ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ವಿಶ್ವಕ್ಕೆ ಮಾದರಿಯಾದ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಹೇಳಿದ್ದಾರೆ. ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಮಂಗಳವಾರ ಸಂವಿಧಾನ ದಿನ ಆಚರಿಸಲಾಗಿದೆ. ನಂತರ ಮಾತನಾಡಿದರು, ನಾನು ಒಬ್ಬ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಲು ಕಾರಣ ಡಾಕ್ಟರ್ ಅಂಬೇಡ್ಕರ್ ಬರೆದ ಸಂವಿಧಾನದಿಂದ. ಅಂಬೇಡ್ಕರ್ ವಿಶ್ವಕ್ಕೆ ಮಾನವ. ಅವರು ಬರೆದ ಸಂವಿಧಾನವನ್ನ ಹೊರ ರಾಷ್ಟ್ರದಲ್ಲಿ ಒಪ್ಪುತ್ತಿವೆ ಎಂದಿದ್ದಾರೆ. ವಿಶ್ವದಲ್ಲಿ ಅತ್ಯುತ್ತಮವಾದ ಸಂವಿಧಾನವನ್ನ ನೀಡಿದವರು ಅವರು. ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾದವರಲ್ಲ, ಇಡೀ ವಿಶ್ವಕ್ಕೆ ಮಾನವೀಯತೆ ಸಂದೇಶವನ್ನ ಕೊಟ್ಟಂತವರು. ನವೆಂಬರ್ 26 ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಸ್ಮರಿಸುವ ಬೇಕಾದ ದಿನವಾಗಿದೆ. ನಮ್ಮ ದೇಶ ಭಾರತದ ಸಂವಿಧಾನವನ್ನ ಅಂಗೀಕರಿಸುವ 1949 ನೆನಪಿಗಾಗಿ ಈ ದಿನವನ್ನು ಆಚರಿಸ್ತೀವಿ ಎಂದಿದ್ದಾರೆ. ಅವರು ಬರೆದ ಸಂವಿಧಾನವನ್ನ ಅವರ ವಿಶ್ವದಾದ್ಯಂತ ಜನ ಸ್ಮರಿಸುತ್ತಿದ್ದಾರೆ ಎಂದು ಅವರು ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್ ಮಾತನಾಡಿ, ನಮ್ಮ ದೇಶದ ಸಂವಿಧಾನ ವಿಶ್ವವನ್ನೇ ಕೊಂಡಾಡ್ತಾ ಇದೆ. ಅವರು ಯಾವುದೇ ಜಾತಿಯ ಸೀಮಿತವಾದ ನಾಯಕರಲ್ಲ, ಅವರು ನಮ್ಮ ದೇಶದ ಮಹಾನಾಯಕರು ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಪಟ್ಟಣ ಪಂಚಾಯತ್ ಸದಸ್ಯ ಓಬಯ್ಯ, ಪಟ್ಟಣ ಪಂಚಾಯತ್ ಮಾಜಿ ಸದಸ್ಯ ಉಮಾಪತಿ, ದ್ವಿತೀಯ ದರ್ಜೆ ಸಹಾಯಕ ಟಿ ತಿಪ್ಪೇಸ್ವಾಮಿ, ಬಂಗಾರ ನಾಯಕ ನಾಗರತ್ನಮ್ಮ, ಪೌರ ಕಾರ್ಮಿಕರು, ಪಟ್ಟಣ ಪಂಚಾಯಿತಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಶ್ರೀಕಾಂತ್, ರೇಣುಕಮ್ಮ, ಸಿಬ್ಬಂದಿಗಳು ಹಾಜರಿದ್ದರು. ಸದಸ್ಯರು ಪ್ರತಿಯೊಬ್ಬರು ಸಂವಿಧಾನ ಪೀಠಿಕೆ ಬೋಧಿಸಿದ್ದಾರೆ. ಹರೀಶ್ ನಾಯಕನಹಟ್ಟಿ.
ಭಾರತದಲ್ಲಿ ನವೆಂಬರ್ 26ರಂದು ಸಂವಿಧಾನ ರಚನೆಯಾದ ದಿನವಾಗಿದೆ. ಭಾರತ ಸಂವಿಧಾನ ಭಾರತದಲ್ಲಿ ಜನರನ್ನು ಆಳುವ ಸರ್ಕಾರವಾಗಿದೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ ಮತ್ತು ಪಿತಾಮಹ ಎಂದು ಕರೆಯುತ್ತಾರೆ ಮತ್ತು ವಿಶ್ವದಲ್ಲಿ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳು, ಇಲ್ಲಿ ಇರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಭಾರತ ಸಂವಿಧಾನ ಪೀಠವನ್ನು ಇವತ್ತು ನವೆಂಬರ್ 26 ರಂದು ಇವತ್ತು ಆಚರಿಸಿದ್ದೀವಿ. ಇವತ್ತು ನಾವು ಈ ಏನು ಡಾಕ್ಟರ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಇದು ಒಂದು ಇದು ಐತಲ್ಲ, ಇಡೀ ಕಾನೂನು ಇಡೀ ದೇಶದಲ್ಲಿ ಜಾತಿ ಭೇದ ಭಾವ ಇಲ್ದಂಗೆ ಎಲ್ಲರೂ ಒಂದಾಗಿ ಇವತ್ತು ಈ ಸಂವಿಧಾನವನ್ನು ಎತ್ತಿಡಿದು ಎಲ್ಲರಿಗೂ ನ್ಯಾಯ ದೊರಕಿಸ್ಬೇಕು. ಯಾಕಂದರೆ ಈಗ ಬಡವರು ಬಗ್ಗರು ಎಲ್ಲ ಜಾತಿ ಜನಾಂಗ ಎತ್ತಿಡಿಬಾರ್ದು. ಇದಕ್ಕೆಲ್ಲರೂ ಒಂದಾಗಿ ಬಾಳೆ ಮಾಡಬೇಕು, ಈ ದೇಶಕ್ಕೆ ಒಳ್ಳೇದಾಗಬೇಕಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟೊತ್ತಿಗೆ ಹೊರಗೆ?
ಹಾಂ, ಹಂಗಲ್ಲ.
ಅಧ್ಯಕ್ಷರ ಸ್ವಲ್ಪ ಜಾಸ್ತಿ ಹಾಕಿ
ಅದಕ್ಕೆ ಆಗ್ತಾ ಇದೆಯಲ್ಲ.
ಎಲ್ಲ.
ಪೂಜೆ ಮಾಡ್ದಾಗಲೇ ಭಾಳ ದುಡ್ಡು ಬರುತ್ತಲ್ಲ.
ಡೈನೋಸಾರ್ ಮಾಡ್ಬೇಕು ಕಾಯಿನ್ಗೆ.
ಸ್ವಾಮಿಂದ ಬರ್ತಿಲ್ಲ ಪಾಪ.
ಅಲ್ಲ, ಬೇಕಂತಾನೆ ಚಿಲ್ಲರೆ.
ಲೇ, ನೋಟ್ ಸುತ್ಕೊಂಡಿಯ.
5-5 ರೂಪಾಯಿ ಕಾಯಿನ್, 2 ರೂಪಾಯಿ ಕಾಯಿನ್ ಎಲ್ಲಿ ಬರುತ್ತೆ?
ನೀನ್ ಬಂದ್ರು ಬಂದ್ರು ತಗೊಳೋದು ಎಲ್ಲ ಮಾಡ್ಕೊಂಡಿಯ.
ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು.
ಏನಪ್ಪ?
ಅಲ್ಲ, ಐದಾರು ಪೂಜೆ ಮಾಡಿದಾಗ ದುಡ್ಡು ಬರ್ತದೆ.
ನೋಟ್ ತಗೊಂಡು ಅದನ್ನ ಜೇಬ್ನಾಗ ಇಟ್ಕೊಂಡು ಅಣ್ಣ ಈಗ ಕೊಡೋದಕ್ಕೆ ಚಾನ್ಸ್ ಐತೆ. ಅಣ್ಣ, ಹಂಗೆ ನಿಂತ್ಕೊಂಬಿಡೋಣ.
ಆಯ್ತು.
PM ಅಲ್ಲಿ ಇಟ್ಕೊಳ್ಳೋಣ.
ಹಾಂ, ಓಕೆ. ಹಲೋ ಸರ್, ಪಕಡ.
आप बोलिए.
ಹೇಳ್ಕೊಡಪ್ಪ ಯಾರನ್ನ. ಬರ್ರಿ ಚೀಫ್ ಆಫೀಸರ್ ಈ ಕಡೆಗೆ.
ಚೀಫ್ ಆಫೀಸರ್ ಎಲ್ಲಿ?
I am in charge.
ಬರ್ರಿ ಬರ್ರಿ, ಮತ್ತೆ ಹಂಗಾದ್ರೆ ಬರ್ರಿ.
Charge ಆಯಮ್ಮ.
ಬರ್ರಿ.
ಚಾರ್ಜ್.
ಆ ಕಡೆ ಬರ್ರಿ, ಆ ಕಡೆ ಬರ್ರಿ.
ಶ್ರೀನಿವಾಸ ಸರಿ.
ಅದು ಇದು ಟ್ರೈನಿಂಗ್. ಏ, ತಿರ್ಗಿ ಏನು ಮಾಡ್ತಿದ್ದೀರ?
ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ.
ಇದು ಸತ್ಯ.
ಇದು ಸತ್ಯ.